ಅಲ್ಲ ಒಂದೇ ಹೇಳ್ಬೇಕು ಅಂತಂದ್ರೆ ಈ ಒಂದು ಪ್ರಚಾರದ ಹುಚ್ಚು ಹೆಚ್ಚಾಗಿ ಈ ತರ ಆಗ್ತಾ ಇರ್ತಕ್ಕಂಥದ್ದು ಅನ್ಸ ಅನ್ನೋದು ನನ್ನ ಭಾವನೆ ಯಾಕೆಂದ್ರೆ ಲಾಯರ್ ಜಗದೀಶ್ ಅವರು ಬಂದ್ರು ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಗೆ ಬಂದಿದ ತಕ್ಷಣ ಏ ಆ ಅಂತ ಅಂದಿದ ತಕ್ಷಣನೇನೆ ಕರ್ನಾಟಕದ ಕ್ರಶ್ ಆಗಿ ಹೋಗ್ಬಿಟ್ರು ದಿನಕ್ಕೆ ಕರ್ನಾಟಕದ ಕ್ರಶ್ ಆದ್ರು ನಾನ್ ಯಾಕೆ ಆಗಲ್ಲ ಇನ್ನು ನನ್ ಜೋರಾಗ್ ಬಾಡಿ ಐತೆ ನನಗ್ ಜೋರಾಗ್ ವಾಯ್ಸ್ ಐತೆ ನನಗ್ ಕೆಟ್ಟ ಕೆಟ್ಟ ಪದಗಳು ಇನ್ನೂ ಜಾಸ್ತಿ ಬರುತ್ತೆ ಅನ್ನೋ ಒಂದು ಭ್ರಮೇಲಿ ಈ ವ್ಯಕ್ತಿ ಅದೇನು ಅಂತಾರಲ್ಲ ಮಾನಸಿಕವಾಗಿಲ್ಲ ಕುಂದಿ ಇಷ್ಟು ದಿನ ಯಾವ್ದೋ ಅವಕಾಶಗಳು ಸಿಗದೆ ಇದ್ದು ಈ ತರ ಹೋಗಿದ ತಕ್ಷಣನೇನೆ ಅಲ್ಲಿ ಫಸ್ಟ್ ಹೋಗ್ತಾನೇನೆ ಸುದೀಪ್ ಅವ್ರಿಗೆ ಅಲ್ಲೇ ಕೋಪ ಬಂದಿತ್ತು ಅದನ್ನ ಯಾರು ಅಬ್ಸರ್ವ್ ಮಾಡಿದ್ರೋ ಮಾಡಿರೋ ಗೊತ್ತಿಲ್ಲ ಅರ್ಧ ಒಬ್ರು ಅರ್ಧ ತಿಕ್ಳು ಅಂತ ಅಂದ್ಬಿಟ್ಟು ನಮ್ಮ ಉಪೇಂದ್ರ ಅವರ ಡೈಲಾಗ್ ನ ತಗೊತಾರೆ ಅರ್ಧ ತಿಕ್ಳು ಓಕೆ ಅರ್ಧ ಪುಟ್ಲು ಹೋಕೆ ಹಂಗದೇನು ಅರ್ಧ ತಿಕ್ಳುನು ಅಲ್ಲ ಅರ್ಧ ಪುಟ್ಳುನು ಅಲ್ಲ ಇವ್ನು ಹಂಗದ ರೀನು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇರ್ತಕ್ಕಂತ ಒಬ್ಬ ವ್ಯಕ್ತಿ ಒಂದು ಬಿಗ್ ಬಾಸ್ ಶೋ ಈ ಒಂದು ಕರ್ನಾಟಕ ಟೆಲಿವಿಷನ್ ನಲ್ಲೇನೆ ಬಹಳ ದೊಡ್ಡ ಶೋ ಆಗ್ತಾ ಕರ್ತಕ್ಕಂಥದ್ದು ಈ ಬಿಗ್ ಬಾಸ್ ಶೋ ಆ ಬಿಗ್ ಬಾಸ್ ಶೋಗೂ ಮರ್ಯಾದೆ ಕೊಡದೇನೆ ಹೊರಗಡೆ ನುಗ್ಗಿದ ತಕ್ಷಣ ಅಂದ್ರೆ ಬಿಗ್ ಬಾಸ್ ಶೋ ಬಗ್ಗೆನು ಕೂಡ ಡೌಟ್ ಆಗತ್ತೆ ಯಾಕೆಂದ್ರೆ ಹಿಂಗೆ ಆ ಏನು ಕೆಟ್ಟ ಕೆಟ್ಟ ಮಾತಾಡುವಂತವ್ರನ್ನ ಒಳಗೇನಾಗಿ ಮಾತಾಡುವಂತವ್ರನ್ನ ಒಂದು ತೋಟಕಾಲ್ ಅಂತ ಇರುತ್ತೆ ಅಂತ ನಮ್ಮ ಸುದೀಪಣ್ಣ ಹೇಳಿದ್ರಲ್ಲ ಆ ತೋಟಕಾಲ್ನ ಮೀರಿ ಮಾತಾಡ್ತಾನಲ್ಲ ಈ ವ್ಯಕ್ತಿ ಏನ್ ಇವ್ಗೆ ಒಂದ್ ಸ್ವಲ್ಪ ಏನಾದ್ರು ಪರಿಜ್ಞಾನ ಇದ್ಯಾ ಅಥವಾ ಏನಾದ್ರು ಏನೋ ಆ ಹುಚ್ಚಗಿಚ್ ಆಗಿ ಏನಾದ್ರು ಬಿಗ್ ಬಾಸ್ಗೆ ಹೋಗ್ಬಿಡೋನ ಗೊತ್ತಾಗ್ತಾ ಇಲ್ಲ ನಮ್ಗೆ ಅಲ್ಲ ಅದೇ ನೋಡೋದ್ ಗೊತ್ತಾಗ್ತಾ ಇಲ್ಲ ಸತ್ಯವಾಗಿ ಯಾಕೆಂದ್ರೆ ಒಂದು ಯಾವ ತರ ಮಾತಾಡ್ಬೇಕು ಪಾಪ ಆ ವ್ಯಕ್ತಿ ಗೋಡ್ ಸುರೇಶ್ ಈಗ ಐವತ್ತರವತ್ ದಿನಗಳಿಂದ ಆಡ್ಕೊಂಬಂದಿರತಕ್ಕಂಥ ವ್ಯಕ್ತಿ ಅಂತ ವ್ಯಕ್ತಿಗೆ ಓಕೆ ಅವರ ಒಂದು ಸ್ಟ್ರಾಟರ್ಜಿಸ್ ಇರುತ್ತೆ ಇರುತ್ತೆ ಮತ್ತೊಂದ್ ಇರುತ್ತೆ ಎಲ್ಲ ಇರುತ್ತೆ ಸ್ವಾಮಿ ಓಕೆ ಆದ್ರೆ ಹೆಂಗ್ ಮಾತಾಡ್ಬೇಕು ಅನ್ನೋ ಸೆನ್ಸ್ ಗೊತ್ತಾಗಲ್ವಾ ಈಗ ಹಂಗಾದ್ರೆ ಮಾತಾಡಿದವ್ರ ಅವ್ರ ಧರ್ಮ ಧರ್ಮ ಮಾತೇ ಆಡಿಲ್ಲ ಗುರು ಹಂಗಾದ್ರಿ ಇಲ್ವಾ ಚೆನ್ನಾಗಿ ಆಡ್ತಾ ಇಲ್ವಾ ಆಟನಾ ಕರ್ನಾಟಕ ಜನ ಓಟ್ ಆಗ್ತಾ ಇಲ್ವಾ ಹಂಗಾದ್ರೆ ಧರ್ಮ್ಗೆ ಜಗಳ ಮಾಡಿದವ್ರಿಗೇನೆ ಬಾಯ್ ಮಾಡ್ಕೊಂಡವ್ರಿಗೇನೆ ಓಟಾ ಏನ್ ಒಂದು ಏನಂತಾರೆ ತಿಕ್ಳು ಬುದ್ಧಿ ಇಟ್ಕೊಂಡು ಯಾಕೆ ಹೋಗ್ತಾವ್ರೆ ಬಿಗ್ ಬಾಸ್ ಗೆ ಓಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋಗೋಣೆ ಹೋಗ್ಬಿಟ್ಟು ಅವ್ಳ ಶೋಭಾ ಫಸ್ಟ್ ಅದೇ ಫಸ್ಟ್ ದಿನ ಹಾರಾಡಿದ್ರು ಶೋಭಾ ಆಮೇಲೆ ಎರಡನೇ ದಿನ ಟುಸ್ಪಾತ್ ಹಾಕಿ ಯಾವಾಗ ಮೇಲಿಂದ ಕೆಳಗಡೆ ಬಿದ್ರು ಅಲ್ಲಿಂದ ವಾಗೇನೆ ಅವ್ರು ಬಿಗ್ ಬಾಸ್ ಅದೇ ಜಗಳ ಆಡೋದು ಅದನ್ನೇ ನಮಗೆ ಏನು ಕಾಡ್ತಾ ಇರ್ತಕ್ಕಂತ ಕಡ ಕಡೆ ಪ್ರಶ್ನೆ ಬಿಗ್ ಬಾಸ್ ಶೋ ಅನ್ನೋದು ಇರಬೇಕಾ ಶೋ ಇದ್ರು ಕೂಡ ಇಂತ ಜಗಳ ಆಡೋದಕ್ಕೋಸ್ಕರ ಶೋ ಇಟ್ಟವ್ರ ಏನಕ್ಕೆ ಅನ್ನೋದು ನನ್ಗೆ ಸತ್ಯವಾಗಿ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಒಂದು ಸಾಮಾನ್ಯ ಪ್ರಜೆ ಆಗಿ ಹೋಗ್ತಕ್ಕಂತ ರೈಟ್ಸ್ ಗಳಿಲ್ವಾ ಯಾರು ಎಲ್ಲಾ ಬರಿ ಸೆಲೆಬ್ರಿಟಿಗಳ್ನೆ ಎಲ್ಲಾ ಬರಿ ಆ ಏನು ದೊಡ್ಡದಾಗಿ ದುಡ್ ಮಾಡಿರ್ತಕ್ಕಂಥವ್ರನ್ನೇ ಎಲ್ಲ ದುಡ್ಡು ಇರೋಂಥವ್ರನ್ನೇ ಕರ್ಸಿದ್ರೆ ಸಾಮಾನ್ಯ ಪ್ರಜೆಗೂನು ಇರುತ್ತೆ ಗುರು ಒಬ್ಬ ಕಲಾವಿದ್ರಿ ನಮ್ಮಂತ ಕಲಾವಿದ್ರುಗಳು ರಾತ್ರಿ ಆಗ್ಲೋ ಅಂದಂಗೆ ಕಷ್ಟ ಪಟ್ಕೊಂಡು ಓಡಾಡ್ತಾ ಇರ್ತೇವೆ ನಮ್ಮಂತವ್ರಿಗೊಂದು ವೇದಿಕೆ ಕೊಟ್ರೆ ಏನೋ ಒಂದ್ ಇದಾಗತ್ತೆ ಆಟೋ ಡ್ರೈವರ್ಸ್ಗಳು ಇರ್ತಾರೆ ಬೀದಿ ಬದಿ ವ್ಯಾಪಾರಿಗಳಿರ್ತಾರ ಅಂತವ್ರೆಲ್ಲಾ ಬಿಡ್ತಾರೆ ವರ್ಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಕಳ್ಸಿದ್ರು ಅವರೇ ಫಸ್ಟ್ ಎಂಟ್ರಿ ಏನು ಬಿಗಿನಿಂಗ್ ಕಳ್ಸಿದ್ರು ಅವರೇ ಯಾವ ಕಳ್ಸಿದ್ರು ಅವ್ರೆ ನಾವು ಏನಾಗ್ಬೇಕು ನಾವುಗಳೇನಾಗ್ಬೇಕು ನೋಡ್ತಾನೆ ಅದೇ ನೋಡ್ತಾ ಇರ್ಬೇಕು ನೋಡ್ಬಿಟ್ಟಂಗೆ ಬಾಯ್ ಮಾಡ್ಕೊಂಡು ನಾವು ಇನ್ನೊಂದ್ ಮಕ್ಳುಗಳು ಮಾಡುವಂತ ತಿಕ್ಳು ಕುಕ್ಲು ಏನು ಆಟಗಳಿಗೆ ನಾವು ಅದಕ್ ಮನೆ ಹಾಕೊಂಡ್ ಕುತ್ಕೋಬೇಕು ಕೇಬಲ್ ಚಾರ್ಜ್ ಕಟ್ಕೊಂಡು ಕೇಬಲ್ ಚಾರ್ಜ್ ಅಷ್ಟೇ ಅಲ್ಲ ಜಿಯೋ ಸಿನಿಮಾಗೆ ಎಂಬತ್ತೊಂಬತ್ ರೂಪಾಯಿ ಕಟ್ಟಿದ್ರೆ ಮಾತ್ರ ಇಬ್ರು ನೋಡುವಂತ ಇಬ್ಬ ಅಂದ್ರೆ ಫ್ಯಾಮಿಲಿ ಟುಗೆದರ್ ನೋಡುವಂತ ಅವಕಾಶ ಸಿಗುತ್ತೆ ಸಾಮಾನ್ಯ ಜನಗಳ ಪಾಪ ಗೊತ್ತಿಲ್ಲ ಸಾಮಾನ್ಯ ಜನರು ಏನ್ ನೋಡ್ತಾ ಇದ್ದೀವಿ ಬಿಡು ತಿಂಗ್ಳಿಗೊಂದ್ಸರಿ ಆಗ್ಸೋದಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಹೋಗ್ತಾರೆ ಒಬ್ಬ ನೋಡ್ಬೇಕು ಅಂದ್ರೆ ಒಂದು ಮೊಬೈಲ್ ಅಲ್ಲಿ ಇಪ್ಪತ್ತೊಂಬತ್ ರೂಪಾಯಿ ಖರ್ಚು ಮಾಡಿನೇ ನೋಡ್ಬೇಕು ಪುಕ್ ಏನ್ ನೋಡಿಸ್ತಾ ಇಲ್ಲ ಅವರು ಓಕೆ ನಾವು ಪುಕ್ ನಮ್ಮ ನೋಡೋದ್ ನಮ್ ಪುಕ್ ನೋಡೋಂತ ಇದೇ ಇಲ್ಲ ಯಾಕಂದ್ರೆ ಇಂಟರ್ನೆಟ್ ಇಂದ ನೋಡ್ತೀವಿ ನಾವು ಸೊ ಪುಕ್ಷಟ್ಟೆ ಶೆ ಹೆಂಗ್ ನೋಡೋದಕ್ಕಾಗತ್ತೆ ನಾವು ದುಡ್ಡು ಕೊಟ್ ನೋಡಿ ಇಂತ ತಿಕ್ಳು ಪುಕ್ಳು ನನ್ನ ಮಕ್ಳುಗಳನ್ನ ನಾವು ನೋಡೋ ಅಂತ ಕರ್ಮ ನಮ್ಗೇನು ನಾನ್ ಕೇಳೋದು ಅವರು ನಿಂದನೆ ಮಾಡೋದು ಹೇ ಇವ್ರು ಅದೇ ಹೇಳ್ತಾ ಇದೀನಲ್ಲ ಟೋಟಲಿ ಜಗದೀಶ್ ಅವ್ರ ಮಾತಾಡಿದ್ ತಕ್ಷಣ ಕರ್ನಾಟಕದ ಕೃಷ್ಣನ ಒಂದು ಭ್ರಮೇಲ್ ಬಂದವನು ಅವನಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ ಕರ್ನಾಟಕದ ಕ್ರಿಶ್ಚ ಅನ್ನೋದು ನನ್ನ ಪ್ರಕಾರ ಕರ್ನಾಟಕದ ಕ್ರಿಶ್ಚನ್ ಅಂತ ಜಗದೀಶ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ಏನು ಗೊತ್ತಾ ನೆಕ್ಸ್ಟ್ ವಾರ ನಿನ್ನ ಕಳ್ಸೆ ಕಳಿಸ್ತೀವಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ನನ್ನ ಪ್ರಕಾರ ಜನ್ಗಳು ಅರ್ಥ ಮಾಡ್ಕೋಬೇಕು ಅಥವಾ ಜಗದೀಶ್ ಅವ್ರ ಅರ್ಥ ಮಾಡ್ಕೋಬೇಕಾಯ್ತು ಜಗದೀಶ್ ಅವ್ರ ಅರ್ಥ ಮಾಡ್ಕೊಂಡಿದ್ರು ಕೂಡ ಆ ಕರ್ನಾಟಕದ ಕ್ರಿಶ್ಚ ಅನ್ನೋದ ಒಂದು ಬಿರ್ದೇನ್ ಕೊಟ್ಟಿದಾರಲ್ಲ ಅದನ್ನ ಜನಗಳೇ ನಿಜವಾಗ್ಲು ಕೊಟ್ರ ಏನ್ ಕೊಟ್ರು ಹೆಂಗ್ ಕೊಟ್ರು ಅದನ್ನ ಅಂದ್ರೆ ಒಂದು ಕ್ರಿಶ್ಚ ಅನ್ನೋದನ್ನ ಕೊಟ್ಟಿದ ತಕ್ಷಣನೇನೆ ನಾನು ಹಿಂಗೆ ಆರ್ ನಾನು ತಿಕ್ಳು ಪುಕ್ಳು ತರನ ಪೆನ್ ಪೆಂಗ್ ತರ ಆಡದ್ರೆ ಸಡೆ ತರ ಆಡಿದ್ರೆ ನನ್ಗುನು ಟಿ ಆರ್ ಪಿ ಬಂದ್ಬಿಡುತ್ತೆ ನಾನು ಕುತ್ಕೊಂಡ್ರು ಟಿ ಆರ್ ಪಿ ಬಂದ್ಬಿಡುತ್ತೆ ನನ್ಗುನು ಸೆಕೆಂಡ್ ಕರ್ನಾಟಕ ಕ್ರಿಶ್ ಅಂತನೋ ಅಥವಾ ನಮ್ಮ ಕಿಚ್ಚ ಸುದೀಪಣ್ಣನ ಕಿಚ್ಚ ಸು ಚಪ್ಪಾಳೆ ಕಿಚ್ಚನ ಚಪ್ಪಾಳೆ ಅಂತಾನೋ ಕೊಟ್ಬಿಡ್ಬೋದು ಅನ್ನೋ ಒಂದು ಭ್ರಮೇಲ್ ಬದುಕ್ತಾ ಇದ್ದಾನೆ ಈ ಒಂದು ಶನಿವಾರ ಸತ್ಯವಾಗಿ ಸುದೀಪಣ್ಣ ಬಂದ್ರು ಅಂತ ಅಂದ್ರೆ ಇಳಿಸ್ತಾರೆ ಅವನ್ನ ಸಡೆ ಅನ್ನೋದ್ನ ಒಡೆ ಅನ್ನೋದನ್ನ ಏನು ಅಹ್ ಎಂತೆಂತ ಆಡಿರೋದು ಗೊತ್ತೇನ್ರಿ ಆ ಒಂದು ಶೋ ಅಲ್ಲಿ ಇತ್ಕೊಂಡು ಒಂದು ರಿಯಾಲಿಟಿ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಇತ್ಕೊಂಡು ಅಮ್ಮನ ಅಕ್ಕನ ಅನ್ನೋ ಮಾತುಗಳನ್ನ ಆಡ್ತಾನೆ ಇವನ್ ರಜಾಕು ಅಂತಂದ್ರೆ ಇವನ್ಗೆ ಒಂದು ಸಾಮಾನ್ಯ ಜ್ಞಾನ ಅನ್ನೋದು ಯಾರಾದ್ರೂ ಕೇಳ್ಕೊಂಡ್ ಕೊಟ್ಟಿದ್ದಾರೆ ಇವನ್ಗೆ ಏನ್ ಕಲ್ಸ್ಕೊಂಡ್ ಕೊಡ್ತಾರೆ ಇಂತ ಅವ್ರನ್ನ ನಾವ್ ಬೆಳೆಸೋದ್ರಿಂದ ಪ್ರೋತ್ಸಾಹ ಮಾಡೋದ್ರಿಂದ ನಮಗ್ ಸಿಕ್ಕಂತಹ ಪ್ರಯೋಜನಗಳಾದ್ರು ಏನ್ ಸ್ವಾಮಿ ಈ ನಾವು ಯುವ ಪೀಳಿಗೆಗಳಿಗೆ ಇದನ್ನೇ ಅಮ್ಮನಂತ ಅನ್ನೋ ಅಕ್ಕನ ಅಂತ ಅನ್ನೋ ಅಂತ ಹೇಳ್ಕೊಂಡ್ ಕೊಡುವಂತ ಒಂದು ಪ್ರಚೋದನಕಾರಿಯಾಗಿ ಅವನು ಒಳಗಡೆ ಹೋಗಿದ್ದಾನೇನೋ ಅನ್ನೋ ಒಂದು ಸೃಷ್ಟಿ ಆಗತ್ತೆ ನಮ್ಗೆ ಯಾರು ರಜಕ್ಕ ಯಾರನಾ ಲಾಯರ್ ಜಗದೀಶ್ ಅವ್ರನ್ನ ಹೆಂಗೆ ಒಂದು ಯಾವ್ದೋ ಒಂದು ಕೊಟ್ಟು ಬಿಟ್ಟು ಕಳ್ಸಿದ್ರು ಇವನಿಕ್ ಕೊಡ್ದಂಗ್ ಕಳಿಸ್ತಾರೆ ನಿಜ ಹೇಳ್ತೀನಿ ಕೇಳ್ರಿ ಇವ್ನಿಕ್ ಕೊಡದಂಗ್ ಕಳಿಸ್ತಾರೆ ಯಾಕಂದ್ರ ಈ ತರ ಯಾರ್ರಿ ಒಂದು ಸಮಾಜಕ್ಕೆ ಏನಾದ್ರು ಒಂದು ಸಾರುವಂತ ಒಂದು ಮೆಸೇಜ್ ಇದು ಸಮಾಜಕ್ಕೆ ಏನಾದ್ರು ಸಾರ್ತಾರೇನ್ರಿ ಇವ್ರು ಹಾಳು ಮಾಡ್ಬಿಡ್ತಾರೆ ಸಮಾಜನ ಹಾಳು ಮಾಡುವಂತ ಒಂದು ಪ್ರಯತ್ನಗಳು ನಡೆಯುತ್ತೆ ಬಿಗ್ ಬಾಸ್ ಶೋ ಅನ್ನೋದು ಒಳ್ಳೆ ಒಂದು ಟಿ ಆರ್ ಪಿ ಇರತಕ್ಕಂತ ಒಂದು ರೆಕಗ್ನೈಸ್ ಇರ್ತಕ್ಕಂತ ಒಂದು ಶೋನ ಹಾಳು ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ರು ಸೇರ್ಕೊಂಡು ಅಲ್ಲ ಸಮಾಜಕ್ಕೂ ಪ್ರಾಬ್ಲಮ್ ಮೇನೆ ಕಾರ್ಯಕ್ರಮಕ್ಕೇನು ಟಿ ಆರ್ ಪಿ ಬಂದ್ಬಿಡುತ್ತೆ ಹೆಂಗ ಹೋಗ್ಬಿಡ್ತಾರ ಅವ್ರು ಸಮಾಜಕ್ಕೆ ಇದರಿಂದ ಸಾರುವಂತ ಒಂದು ಮೆಸೇಜ್ ಆದ್ರೂ ಏನ್ರಿ ಬಿಗ್ ಬಾಸ್ ನ ಜಗಳ ಮಾಡೋ ಅಂತವ್ರು ಕೊಲೆ ಇನ್ ನೆಕ್ಸ್ಟ್ ಇನ್ನ ಮುಂದಿನ ಸೀಸನ್ ನಲ್ಲಿ ಕೊಲೆಗಾರನ್ನ ಸುಳ್ಗಾರ್ ಸುಳ್ಗಾರನ್ನ ಕಳಿಸ್ಬಿಡ್ಲಿ ಬಿಡ್ರಿ ನಾನು ಒಬ್ಬ ಸಾಮಾನ್ಯ ಪ್ರಜಾಸ್ವಾಮಿ ನಾವು ಭಾರತೀಯ ಭಾರತೀಯ ಪ್ರಜೆನಾನೊಬ್ಬ ಓಕೆನಾ ಯಾರು ಮಾತಾಡಲ್ಲ ಅಂತಂದ್ರೆ ನಾನು ಮಾತಾಡೋದ್ ಏನು ನಮ್ಗೂನು ಥ್ರೆಡ್ ಕಾಲ್ಸ್ ಗಳೆಲ್ಲ ಬರಬಹುದು ಬಂದಿದೆ ಬಿಡ್ರಿ ತುಂಬಾ ಥ್ರೆಡ್ ಕಾಲ್ಸ್ ಗಳನ್ನ ನೋಡಿರುವಂತವ್ರು ನಾವು ಇದೆಲ್ಲ ಯಾವ್ದು ಲೆಕ್ಕನೂ ಅಲ್ಲ ನಮ್ಗೆ ನಾವು ಮೀಡಿಯಾ ಫೀಲ್ಡ್ ಅಲ್ಲೇ ಇರೋದ್ರಿ ಯಾವ್ದು ಯಾವ್ದ್ರಿ ಏನ್ ಮಾಡೋದಕ್ಕೆ ಹೋಗ್ತಾ ಇದಾರೆ ಆ ಶೋಗೆ ಅದೇ ಹೇಳ್ತಾ ಇದೀನಲ್ಲ ಹಿಂಗೆ ಬೈಯೋರು ಒದರೋರು ಇದನ್ ಮಾಡೋರು ಏನೋ ತಿಕ್ತಿಕ್ ತರ ಪುಕ್ ಪುಕ್ಲೂ ತರ ಆಡೋ ಅಂತವ್ರನ್ನ ಸೇರಿಸಿಕೊಳ್ಳೋದಾದ್ರೆ ಮುಂದಿನ ಸೀಸನ್ ಅಲ್ಲಿ ಕೊಲೆಗಾರನ್ ಸೇರಿಸಿಕೊಂಡ್ರಿ ಸ್ವಾಮಿ ನೀವು ಯಾಕೆಂದ್ರೆ ಇನ್ನೇನು ಲಾಂಗ್ ಬಂದ್ಬಿಟ್ಟು ಬಿಟ್ಟು ಇನ್ನೆಲ್ಲಾನು ಆಗೋಗ್ಬಿಟ್ಟೆ ಬಿಗ್ ಬಾಸ್ ಶೋ ನಲ್ಲಿ ಬಿಗ್ ಬಾಸ್ ಅನ್ನೋ ಒಂದು ಶೋ ಏನ್ ನಡೀತಾ ಇದೆ ಎಲ್ಲಾನು ಆಗೋಗ್ಬಿಟ್ಟಿದೆ ಒಡೆಯೋದು ಆಗೋಗಿದೆ ಬಡಿಯೋದು ಆಗೋಗಿದೆ ಬಯ್ಯೋದು ಆಗಿದೆ ಅವಾಚ್ಯ ಶಬ್ದಗಳಿಂದ ನಿಲ್ಸೋದು ಆಗಿದೆ ಅಲ್ಲ ಈ ನೆಕ್ಸ್ಟ್ ಎಪಿಸೋಡ್ ಬೇಕಿದ್ರೆ ಏನು ನೆಕ್ಸ್ಟ್ ಸೀಸನ್ ಅಲ್ಲಿ ಅಂತವ್ರನ್ನ ತಗೊಂಡ್ರು ಏನು ನಮ್ಗೇನು ವ್ಯತ್ಯಾಸ ಏನಿಲ್ಲ ಏನು ಬರ್ಬೋದು ಅಷ್ಟೇನೆ ಬರ್ಬೋದಷ್ಟೇನು ಬೇರೆ ಇನ್ನೇನಿಲ್ಲ ಒಡೆಯೋದು ಆಗೋಗಿದೆ ಆಗೋಗಿದೆ ಅವಾಚ್ಯ ಶಬ್ದಗಳಿಂದ ನಾವು ಕಾಮನ್ ಆಗಿ ಮನೆಯಲ್ಲಿ ಮಾತಾಡುವಂತ ವರ್ಡ್ಸ್ಗಳನ್ನ ಇಲ್ಲಿ ಬಿಗ್ ಬಾಸ್ ಶೋ ನಲ್ಲಿ ಸಾವಿರಾರು ಜನ ಕೇಳಿಸ್ಕೊಂಡು ಕೋಟ್ಯಂತರ ಜನ ಕೇಳಿಸ್ಕೊಂಡು ಕೋಟ್ಯಂತ್ರ ತರ ಮಾತಾಡ್ಬೇಕು ಅನ್ನೋ ಒಂದು ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಇದನ್ನು ಏನಂತಾರೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಲಾಂಗಡಿಯವ್ರನ್ನ ಮಚ್ಚಡಿಯವ್ರನ್ನ ಕರ್ಕೊಂಡ್ ಬಂದ್ರು ಏನೂ ವ್ಯತ್ಯಾಸ ಏನಿಲ್ಲ ಅವ್ರಿಗಾದ್ರುನು ಮಾನವೀಯತೆ ಏನಾದ್ರು ಇರುತ್ತೆ ಇವ್ರಗ್ ಮಾನವೀಯತೆ ಇಲ್ದಂಗ್ ಆಡ್ತಾ ಇದ್ದಾರಲ್ರಿ ಸರ್ ಬದ್ಲಾಗ್ಬೇಕಲ್ಲ ಒಂದು ನಾನ್ ಮೊದ್ಲಿಂದ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ್ಲಿಂದನೂ ಬರ್ಕೊಂತ ಇದ್ದೀನಿ ಒಂದು ಹೆಣ್ಮಕ್ಳು ಬಟ್ಟೆ ಹಾಕೊಳ್ತಕ್ಕಂಥದ್ದು ಏನು ಬಟ್ಟೆ ಹಾಕೊಳ್ತಕ್ಕಂಥದ್ದು ಹೆಂಗ್ ಬಟ್ಟೆ ಹಾಕೋಬೇಕು ಆ ಇನ್ನ ಮಾತಾಡ್ತಕ್ಕಂಥ ರೀತಿ ರಿವಾಜ್ ಒಂದು ಕಟ್ಟುನಿಟ್ಟು ಅನ್ನೋದಿಲ್ವ ಕನ್ನಡ ಮಾತಾಡ್ಬೇಕು ಅಂತಾರಲ್ಲ ಎಷ್ಟು ಜನ ಕನ್ನಡದಲ್ಲೇನೆ ಅವ್ರ ದಿನ ಮಾತಾಡ್ತಾ ಇದಾರೆ ಸ್ವಾಮಿ ಇಪ್ಪತ್ನಾಲ್ಕು ಗಂಟೆ ಹೆಂಗೆ ಏನಿದೆ ಎಲ್ಲ ಲವ್ ಅಪ್ಪ ಇನ್ನೊಂದು ಮತ್ತೊಂದು ಸಮಾಜಕ್ಕೆ ಸಾರುವಂತ ಒಂದು ಗಳು ಏನ್ ಬರ್ತಾ ಇದೆ ಹೇಳಿ ಸ್ವಾಮಿ ಜನ್ಗಳು ನೋಡ್ತಾ ಇದ್ರಲ್ಲ ಇ ಮತ್ತೆ ಇನ್ನೂ ಕೆಲವು ಸೋ ಕಾರ್ಡ್ಗಳು ಇರ್ತಾರೆ ನೀವ್ ನೋಡ್ಬಾರ ಗುರು ಅಂತ ಹೇಳ್ತಾರೆ ನಮ್ ನಮ್ ಗುರು ನಾವು ನಮ್ ಇಷ್ಟ ನಮ್ ದುಡ್ಡು ನಮ್ ಕಾಸು ನಾವು ನೋಡ್ತೀವಿ ನೋಡ್ಬೇಕು ಅಂದ್ರೆ ನೋಡ್ತೀವಿ ಬಿಡ್ಬೇಕು ಅಂದ್ರೆ ಬಿಡ್ತೀವಿ ನಮ್ಗೆ ಸಾಮಾನ್ಯ ಪ್ರಜೆ ನಾನು ಸೊ ನಮ್ಗೆ ಆದಂತ ಹಕ್ಕುಗಳಿರುತ್ತೆ ವಾಚ್ ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ ಸೊ ನಾವು ಮಾತಾಡೋರಲ್ಲಿ ಏನ್ ತಪ್ಪಿಲ್ಲ ಕೆಲವರೆಲ್ಲ ಹೇಳ್ಬಹುದು ಏ ನೀನ್ ನೋಡಿ ಇಲ್ಲಂದ್ರೂ ಮುಚ್ಕೊಂಡೋಗ ರೀಚಾರ್ಜ್ ಮಾಡಿಸ್ಬೇಡ ಬಿಡು ಬಿಗ್ ಬಾಸ್ ಶೋ ನೋಡು ಅಂತ ನಿಮ್ಗೆ ಯಾವಾದ್ರು ಹೇಳೋಣ ಅಂತ ಹೇಳ್ತಾರೆ ಕೆಲವರೆಲ್ಲಾನ ಯಾವನು ಹೇಳ್ಬೇಕಾಗಿಲ್ಲ ಏನೋ ಒಂದು ಒಳ್ಳೇದ್ ಮೆಸೇಜ್ಗಳಿರ್ಬೋದೇನೋ ಇನ್ನೊಂದಿರಬಹುದೇನೋಕೆ ಮತ್ತೊಂದಿರಬಹುದೇನೋ ಏನೋ ಮಾತಾಡ್ತಾ ತಿಳ್ಕೊಳ್ತಕ್ಕಂಥದ್ದಿರ್ಬೋದು ಖಂಡಿತವಾಗಿ ಖಂಡಿತವಾಗಿ ಸರ್ ಯಾಕೆಂದ್ರೆ ಇದೇ ತರ ಬಿಡ್ತಾ ಹೋದ್ರೆ ಹೇಳಿದ್ನಲ್ಲ ನೆಕ್ಸ್ಟ್ ಸೀಸನ್ ಅಲ್ಲಿ ಕೊಲೆಗಾರರನ್ನ ಸುಳುಗ ಏನು ಸುಳ್ಗಾರರನ್ನ ಮೋಸ್ಗಾರರನ್ನ ಬಿಡೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ ಇದೇ ತರ ಆಗೋಯ್ತು ಅಂತಂದ್ರೆ ಅಟ್ಲೀಸ್ಟ್ ಇದನ್ನ ಇದನ್ನೊಂದ್ ಸ್ವಲ್ಪ ನೋಡಿ ಸಾಮಾನ್ಯ ಪ್ರಜೆಗಳಾದ್ರೂನು ಎಚ್ಚೆತ್ಕೊಂಡು ಆದಷ್ಟುನು ಮಾತಾಡುವಂತ ಒಂದು ಪ್ರಯತ್ನ ಮಾಡಿ ಖಂಡಿತವಾಗಿ ಥ್ಯಾಂಕ್ ಯು